ಮಳೆಗೆ 2 ಮನೆಯ ಕುಸಿದು ಬಿದ್ದು ಮೇಲ್ಛಾವಣಿ, ತಕ್ಷಣ ಅಧಿಕಾರಿಗಳನ್ನು ಕರೆಸಿ ಮಾಹಿತಿ ನೀಡಿದ ನಾಮನಿರ್ದೇಶಿತ ಸದಸ್ಯ ಪ್ರಕಾಶ್ ಕೊಂಚಿಗೇರಿಮಠ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ 12ನೇ ವಾರ್ಡಿನಲ್ಲಿ ಬರುವ ಮಹಾದೇವನ ಗೊಜ್ಜನೂರು ಮತ್ತು ಗುರುನಾಥ ಸುರಟೂರ ಎಂಬುವರ ಜಯಂತಿ ಮನೆಗಳು ಮಂಗಳವಾರ ಮುಂಜಾನೆಯಿಂದ ಸುರಿಯುತ್ತಿದ್ದ ಜಿಟಿಜಿಟಿ ಮಳೆಯಿಂದ ತಂಪು ಹಿಡಿದ ಮನೆಯ ಮೇಲ್ಛಾವಣಿ ಪೂರಾ ಕುಸಿದು ಬಿದ್ದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಮನೆ ಮೇಲ್ಛಾವಣಿ ಕುಸಿದು ಬಿದ್ದ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ನಾಮನಿರ್ದೇಶಿತ ಸದಸ್ಯ ಪ್ರಕಾಶ್ ಕೊಂಚಿಗೇರಿ ಮಠ ಅವರು ಸಂಬಂಧಿಸಿದ ಕಂದಾಯ ಇಲಾಖೆ, ಪುರಸಭೆ ಇಲಾಖೆ ಅಧಿಕಾರಿಗಳನ್ನು ಫೋನ್ ಮುಖಾಂತರ ಸ್ಥಳಕ್ಕೆ ಆಗಮಿಸುವಂತೆ ತಿಳಿಸಿದರು. ಸ್ಥಳಕ್ಕೆ ಆಗಮಿಸಿದ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿ ಅವರು ಪೂರ್ಣ ಮಾಹಿತಿಯನ್ನು ಪಡೆದುಕೊಂಡರು ಹಾಗೂ ಸರ್ಕಾರದಿಂದ ಸಿಗುವ ಪರಿಹಾರ ಕೊಡಿಸುವುದಾಗಿ ತಿಳಿಸಿದರು. ಹಾಗೂ ಇನ್ನೂ ಹಲವು ಮನೆಗಳು ಬಿದ್ದ ಬಗ್ಗೆ ಮಾಹಿತಿ ಬರುತ್ತಿವೆ. ನಾಮನಿರ್ದೇಶಿತ ಸದಸ್ಯರ ಈ ಕಾರ್ಯಕ್ಕೆ ವಾರ್ಡಿನ ವಾಸಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ವೀರಣ್ಣ ಹಡಪದ, PrajaPower TV, ಲಕ್ಷ್ಮೇಶ್ವರ.